टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರ್, ಏನಾಯ್ತು? ಎಷ್ಟು ಗಂಟೆ ಫೋನ್ ಬಂತು? ಮತ್ತೆ ಆ, ಇಲ್ಲಿ ಎಷ್ಟು ಗಂಟೆಗೆ ನೀವು ಬಂದ್ರಿ? ಏನು ಪರಿಶೀಲನೆ ಏನಾಯ್ತು?
ಆ, ನಮ್ಮ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ನಗರ Police ಸ್ಟೇಷನ್ ಲಿಮಿಟ್ಸ್ ನಲ್ಲಿ ಇರುವಂತಹ ಇದು ಗಾಯತ್ರಿ ನಗರ್ ರೋಡಲ್ಲಿ ಜಾಮೆಟ್ರಿ ಅಂತ ಒಂದು ಪಬ್ ಇದೆ. So around three thirty to ನಾಲ್ಕು ಗಂಟೆ ಮಧ್ಯದಲ್ಲಿ ಯಾರೋ ಕಳ್ಳ ಬಂದು ಒಂದು ಹೊರಗಡೆ ಹೋಗಿದ್ದಾನೆ ಅಂಡ್ ವೆಪನ್ ತೋರಿಸಿದಾರೆ ಅಂತ ಹೇಳಿ ವಾಚ್ಮ್ಯಾನ್ ಒಬ್ಬರ ಕಂಪ್ಲೇಂಟ್ ಕೊಡ್ತಾರೆ. ಅಂಡ್ ಅದು ಆದ್ಮೇಲೆ ನೋಡಿದ ಮೇಲೆ ಅವರು ಇವರು ವಾಚ್ಮ್ಯಾನ್ ಕೆಳಗಡೆ ಬಂದು ಆ ಡೋರ್ ಹಾಕಿಬಿಡ್ತಾರೆ.
ಹಾ
ಹಾಕ್ಬಿಟ್ಟು ಅವ್ರು ಒಳಗಡೆ ಇದ್ದಾರೆ ಅಂತ ಹೇಳಿ ಒಂದು ಮಾಹಿತಿನಲ್ಲಿ ಇವರು ಇಡ್ತಾರೆ. ಯಾಕಂದ್ರೆ ಇದೆಲ್ಲ ಕಂಪ್ಲೀಟ್ಲಿ ಕ್ಲೋಸ್ ಆಗಿದ್ರಿಂದ, ಕಂಪ್ಲೀಟ್ಲಿ ಕ್ಲೋಸ್ ಆಗಿದೆ ಅದೆಲ್ಲ ಬಿಲ್ಡಿಂಗ್ ಎಲ್ಲ.
ಹಾ
ಸೊ ಅದರಲ್ಲಿ ಇರಬಹುದು ಅಂತ ಹೇಳಿ ಅವರು ನಮಗೆ ಫೋನ್ ಮಾಡಿದ್ದಾರೆ. Around five o'clock, four thirty to five o'clock call ಬಂದಿದೆ ಒನ್ ಒನ್ ಟು. ಸೊ ನಮ್ಮ ನೈಟ್ ರೌಂಡ್ ಇನ್ಸ್ಪೆಕ್ಟರ್ಸ್ ಆಫೀಸರ್ಸ್ ಬಂದಿದ್ರು, ನಾವು ಬಂದಿದ್ದೀವಿ, ವೆರಿಫೈ ಮಾಡಿದ್ದೀವಿ. ಸೊ ಅದರಲ್ಲಿ ಯಾವುದು ಅಂದರೆ ಅವರು ಇದಾರಂತ ಏನೂ ಆಗಿಲ್ಲ. ಅವರು ಸಿ ಸಿ ಟಿ ವಿ ಎಲ್ಲ ಆಫ್ ಮಾಡಿದ್ದಾರೆ. ಸೊ ಹಾಗಾಗಿ ಅದರಲ್ಲಿ ಏನು ಆಗಿದೆ ಅಂತ ಹೇಳಿ ಫರ್ದರ್ ನೋಡಬೇಕು. Maybe that person came for robbery, ಅಂದರೆ ಕಳ್ಳತನ ಮಾಡಲಿಕ್ಕೆ ಬಂದಿದ್ದಾರೆ, ಕಳ್ಳತನ ಆಗಿದೆ ಅಂತ ಹೇಳಿ ಪ್ರೈಮಾ ಫೇಸಿ ನಮಗೆ ಗೊತ್ತಾಗ್ತಾ ಇದೆ. ಅದಾದ್ಮೇಲೆ ಅವ್ರು ಏನು ಕಂಪ್ಲೇಂಟ್ ಕೊಡ್ತಾರೆ, ಎಫ್ ಐ ಆರ್ ತಗೊಂಡು ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಸರ್, ವೆಪನ್ ಯಾವ ವೆಪನ್ ತಗೊಂಬಂದಿದ್ದ ಅಂತ ಹೇಳ್ತಾ ಇದ್ದಾರೆ
C C T V off ಮಾಡಿದ್ದಾರೆ. ಅಂದ್ರೆ ಅವ್ರು C C T V off ಮಾಡಿ, ಪವರ್ ಆಫ್ ಮಾಡಿ ಅವ್ರು ಕಳ್ಳತನ ಮಾಡಿರೋದು ಕಾಣ್ತಾ ಇದೆ, ಕಂಡು ಮೇಲ್ನೋಟಕ್ಕೆ ಕಂಡು ಬಂತಾ ಇದೆ. ಅದು ಯಾರು ಏನಂತ ಎಫ್ ಐ ಆರ್ ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗುತ್ತೆ.
ಸರ್. ವೆಪನ್ ಅಂತ ಏನ್ ವೆಪನ್ ತಗೊಂಬಂದಿದ್ದ ಅಂತ?
ಯಾವ ವೆಪನ್ ಅಂದ್ರೆ ಇದು ವಾಚ್ಮನ್ ಹೇಳ್ತಾರೆ, ಅದು ಕನ್ಫರ್ಮ್ ಆಗಿ ಏನು ಕನ್ಫರ್ಮ್ ಆಗಿಲ್ಲ. ಅಂದ್ರೆ ಅದು ವೆಪನ್ ಇದೆಯಾ ಇಲ್ಲೋ ಅಂತ ನಮಗೂ ಇನ್ನೂ ಗೊತ್ತಿಲ್ಲ. ಅವರು ಕಳ್ಳತನಕ್ಕೆ ಬಂದಿದ್ದಾರೆ, ಆ, ಕಳ್ಳತನಕ್ಕೆ ಬಂದಿದೆ, ಎಲ್ಲ ಮಾಸ್ಕ್ ಎಲ್ಲ ಹಾಕೊಂಡು ಕಳ್ಳತನಕ್ಕೆ ಬಂದಿದ್ದಾರೆ. ಸೊ ವಾಚ್ಮನ್ ದೂರದಿಂದ ನೋಡಿದ್ದಾರೆ. ಸೊ ಅವರು ಇದು ತಪ್ಪು ತಿಳುವಳಿಕೆಯಿಂದ ಹೇಳಿರ್ಬಹುದು. ಹ್ಮ್.
ಅಂದ್ರೆ ಈಗ ಯಾರಾದ್ರೂ ವ್ಯಕ್ತಿ ಬಂದಿರೋದು ನಿಜಾನಾ ಅಥವಾ ಕನ್ಫರ್ಮೇಶನ್ ಆಗ್ತಾ ಇಲ್ಲ?
ವ್ಯಕ್ತಿ ಬಂದಿದೆ ನಿಜ, ವ್ಯಕ್ತಿ ಬಂದಿದ್ದು ನಿಜ.
ಹೊರಗಡೆ ಹೊರಟೋಗಿದ್ದಾನೆ ಅವ್ನು, ಲಾಕ್ ಮಾಡಿಲ್ಲ ಹಾಗಾದ್ರೆ.
pistol ಇರೋದು ನಿಜಾನಾ ಸರ್?
ಕೈಯಲ್ಲಿ pistol ಇರೋದೂ ಆಗಿಲ್ಲ, ಅದ್ರಲ್ಲಿ ಏನಾಗಿಲ್ಲ, ಕನ್ಫರ್ಮ್ ಆಗಿಲ್ಲ.
ಕನ್ಫರ್ಮ್ ಆಗಿಲ್ಲ.
ಇವರು ದೂರದಿಂದ ನೋಡಿ ಹಾಗೆ ಅನ್ಕೊಂಡಿದ್ದಾರೆ. ಸೊ ಅವ್ರು ಕಳ್ಳತನ ಮಾಡಿ ಆಗಿ ಕಳ್ಳತನ ಆಗಿದೆ ಅಂತ ಹೇಳಿ ನಮ್ಗೆ ಮೇಲ್ನೋಟ.
ಸರ್, ಲಾಕ್ ಮಾಡ್ಕೊಂಡು ಹೋಗಿದ್ರೆ ಒಳಗಡೆನೆ ಇರ್ಬೇಕಿತ್ತು.
ಇಲ್ಲ ಇಲ್ಲ, ರೂಮ್ ಅದು ಹೋಲ್ ಬಿಲ್ಡಿಂಗ್ ಎಲ್ಲ ನಾವು ಸರ್ಚ್ ಮಾಡಿಸಿದೀವಿ, ನಾವೇ ನಮ್ಮ ಪೊಲೀಸ್ ಅವರೆಲ್ಲ ಸರ್ಚ್ ಮಾಡಿದೀವಿ. ಸೊ ಅದರಲ್ಲೂ ಅದರಲ್ಲಿ ಇಲ್ಲ ಅವರು. ಸೊ ಮೇ ಬಿ ಬೇರೆ ಬಾತ್ರೂಮ್ ಡೋರಿಂದ ಆಗಲಿ, ಏನಾದರೂ ಕಿಚನ್ ರೂಮಿಂದ ಆಗಲಿ, ಹೊರಗಡೆಯಿಂದ ಏನು ಹೋಗಿರಬಹುದು ಅಂತ ನಮ್ಮ ಶಂಕ.
ಎಷ್ಟು ಕಳ್ತನ ಆಗಿದೆ, ಏನ್ ಕಳ್ತನ ಆಗಿದೆ ಅಂತ
ಅದು ಇನ್ನು ಹೇಳಬೇಕು. ಸೊ ಕ್ಯಾಶ್ ಕೌಂಟರ್ನಲ್ಲಿ ಕ್ಯಾಶ್ ಹೋಗಿದೆ ಅಂತ ಹೇಳಿ ಅವ್ರಿಗೆ ಅದ I mean complaint given by the owner.
ಅಂದ್ರೆ ಒಬ್ಬನೇ ವ್ಯಕ್ತಿ ಬಂದಿರೋದು ಅಂತ
ಒಬ್ಬನೇ ಬಂದು ಬಂದಿದ್ದು.
ಹೊಡೆದಾಕಿದೆ ಸರ್ ಟೇಬಲ್ ಅವು ಕ್ಯಾಶ್ ಕೌಂಟರ್ ಅಲ್ಲಿ ಏನಾದ್ರು ಹೊಡೆದಿರೋದು ಏನಾದ್ರು ಇದೆಯಾ?
ಆ, ಈಗ ಡೋರ್ ಓಪನ್ ಆಗಿದೆ, ಓಪನ್ ಆಗಿದೆ, ಕೌಂಟರ್ ಓಪನ್ ಆಗಿದೆ. ಸೊ ಅವ್ರದ್ದು ಕ್ಯಾಶ್ ಜಾಸ್ತಿ ಏನಿರಲ್ಲ, ಎಲ್ಲ ಆನ್ಲೈನ್ ಪೇಮೆಂಟ್ಸ್ ಇದ್ದಿರುತ್ತೆ ಕಾರಣಕ್ಕೆ. ಸೊ ಕ್ಯಾಶ್ ಏನೋ ಎಷ್ಟು ಆಗಿದೆ ಅಂತ ಹೇಳ್ಬಿಟ್ಟು ಲೆಕ್ಕ ಆಗಿ ಮಾಡಿದ ಮೇಲೆ ಅವ್ರು ಕಂಪ್ಲೇಂಟ್ ಏನು ಕೊಡ್ತಾರೆ ಅದನ್ನ ಪ್ರಕಾರ ಎಫ್ ಐ ಆರ್ ಮಾಡಿ ಫರ್ದರ್ ಇನ್ವೆಸ್ಟಿಗೇಷನ್.
ಸರ್, ನೀವು ಬಂದಾಗ ಆ ವ್ಯಕ್ತಿ ಒಳಗಡೆ ಇದ್ದಿಲ್ವಾ ಸರ್? ಇದ್ದ ಸರ್, ಅಬ್ಸ್ಕಾಂಡಿಂಗ್ ಆಗಿದ್ದಾನೆ.
ಇಲ್ಲ ಇಲ್ಲ, ಯಾರು ಇಲ್ಲ, ಯಾರು ಇಲ್ಲ. ಅದು ಮೇ ಬಿ ನೈಟೇ ಹೋಗಿರ್ಬಹುದು, ನೈಟ್ ಹೋಗಿರ್ಬಹುದು.
ಓಕೆ ಓಕೆ ಸರ್, ನಿಮ್ಗೆ ಎಷ್ಟು ಗಂಟೆಗೆ ಮಾಹಿತಿ ಬಂತು sir?
Five ಓ ಕ್ಲಾಕ್.
ಎಷ್ಟು ಎಷ್ಟು ಗಂಟೆಗೆ ಪಬ್ಲಿಕ್
ಫೈವ್ ಓ ಕ್ಲಾಕ್ ಇಂದ ಸರ್ ಇನ್ಸಿಡೆಂಟ್ ಆಗಿರೋದು ಯಾವಾಗ ಸರ್?
ಇಲ್ಲ ಇಲ್ಲ, ಅವರು ಎಂಟ್ರಿ ಆಗಿದ್ದು ಬ್ಯಾಕ್ ಗೇಟ್ನಿಂದ, ಸೆಕ್ಯೂರಿಟಿ ಫ್ರಂಟ್ ಗೇಟ್ ಅಲ್ಲಿ ಇದ್ದಾರೆ.
ಎಷ್ಟು ಗಂಟೆಗೆ ಎಂಟ್ರಿ ಆಗಿದ್ದಾನೆ ಅಂತ ಸರ್ ಅವ್ರು suspect?
Three thirty four o'clock ಟೈಮಲ್ಲಿ.
ಕ್ಲೋಸ್ ಆಗಿತ್ತು.
ಆಗಿತ್ತಲ್ಲ ಸರ್, ಒನ್ ತರ್ಟಿಗೆಲ್ಲ ಕ್ಲೋಸ್ ಸರ್, ಒನ್ ತರ್ಟಿಗೆಲ್ಲ ಪಬ್ ಕ್ಲೋಸ್ ಆಗುತ್ತಲ್ಲ.
ಎಕ್ಸಿಟ್ ಆಗಿದ್ದು ಗೊತ್ತಾಗಿಲ್ಲ, ಕ್ಲೋಸ್ ಆಗಿದೆ. ಅವರು ಬ್ಯಾಕ್ ಡೋರ್ ಇಂದ ಎಂಟ್ರಿ ಆಗಿದ್ದಾರೆ, ಎಮರ್ಜೆನ್ಸಿ ಎಂಟ್ರಿ ಇಂದ ಎಂಟ್ರಿ ಆಗಿದ್ದಾರೆ.
ಓಕೆ
ಸೆಕ್ಯೂರಿಟಿ ಮುಂದೆ ಗೇಟ್ ನಲ್ಲಿದ್ದಾರೆ. ಸೌಂಡ್ ಬಂದಾಗ ಒಳಗಡೆ ಹೋಗಿದ್ದಾರೆ, ಒಬ್ಬ ಮನುಷ್ಯ ನೋಡಿದ್ದಾರೆ, ಅವ್ರ ಹತ್ರ ವೆಪನ್ ಇದೆ ಅಂತ ಹೇಳಿ ಸಂಖ್ಯೆ ಅವ್ರಿಗೆ ಬಂದಿರಬಹುದು. ಸೊ ಅದಕ್ಕೆ ಐದು ಗಂಟೆಗೆ ಅವರೆಲ್ಲ ಓನರ್ ಜೊತೆ ಮಾತಾಡಿ ಫೈವ್ ಓ ಕ್ಲಾಕ್ ನಮಗೆ ಪೊಲೀಸ್ ಅವ್ರಿಗೆ ತಿಳಿಸಿದ್ದಾರೆ.
ಓಕೆ.
ಸೊ ಅದನ್ನ ನಾವು ಸರ್ಚ್ ಮಾಡಿದೀವಿ, ಅದರಲ್ಲಿ ಯಾವುದು ಕಂಡು ಬಂದಿಲ್ಲ. So there is no doubt or there is no suspicious about the weapon or some suspicious person, but ಕಳ್ಳತನ ಆಗಿದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ.
ಓಕೆ.